ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನೊಂದು ಕಡೆಗೆ ನೀವು ಈ ಸ್ಟೋರಿನ ನೋಡಲೇಬೇಕು. ಇದು Chikmagalur ಇನಲ್ಲಿ ಆಗಿರುವಂಥ ಘಟನೆ ಇದು. ಅಂದರೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾರಲ್ಲ, ಆ ಮದುವೆಯ ವಿರುದ್ಧ ಅಂಗನವಾಡಿ ಶಿಕ್ಷಕಿ ಇನ್ಫಾರ್ಮೇಷನ್ ಕೊಟ್ಟರು ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯ ಕುಟುಂಬವನ್ನೇ ಬಹಿಷ್ಕರಿಸಿರೋದು. ಎರೆಹಳ್ಳಿ ಜನರ ಜೊತೆ ಪೊಲೀಸರು ಸಭೆ ಮಾಡ್ತಾ ಇದ್ದಾರೆ. ಬರೀ ಸಭೆ ಮಾಡಿದ್ರಾಗಲ್ಲ, ವಾರ್ನ್ ಮಾಡಬೇಕು. ಬಹಿಷ್ಕಾರ ಮಾಡಲಿಕ್ಕೆ ಇವ್ರಿಗೆ ಏನು ಹಕ್ಕಿದೆ ಕೇಳಬೇಕು. ನಾವು ತೋರಿಸ್ತಾ ಇದ್ದೀವಿ ಆ ಕುಟುಂಬವನ್ನು. ಇದೇನು ತಮಾಷೆ ಆಗೋಗ್ಬಿಡ್ತಾ ಇದು? ಕರೆಕ್ಟ್ ಮಾಡಿದ್ದಾರೆ ಅಂಗನವಾಡಿ ಶಿಕ್ಷಕಿ. ಆಕೆಗೆ ಸಾಮಾಜಿಕ ಜವಾಬ್ದಾರಿಗಳಿವೆ, ಆಕೆಗೆ ಅಭಿನಂದಿಸ್ತೀವಿ ನಾವು ಆಕೆಯನ್ನು. ಮಕ್ಕಳನ್ನು ಕರ್ಕೊಂಡು ಮದುವೆ ಮಾಡಿಬಿಟ್ರೆ ನೀವು ಬಂದು ಅಕ್ಷತೆ ಹಾಕಬೇಕಾಗಿತ್ತಾ, ಆಶೀರ್ವಾದ ಮಾಡಬೇಕಾಗಿತ್ತಾ, ಅಥವಾ ಉಂಡು ಹೋಗ್ಬೇಕಾಗಿತ್ತಾ? ಸರಿಯಾದಂಥ ಕೆಲಸವನ್ನೇ ಈಕೆ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಈ ಮುಖಾಂತರ ಸಂಬಂಧಪಟ್ಟಂಥ ಪೊಲೀಸರು ಈಕೆಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಈ ಶಿಕ್ಷಕಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ಅದು ನೋಡ್ಕೊಳ್ಳುವಂಥ ಜವಾಬ್ದಾರಿ ಸಂಬಂಧಪಟ್ಟಂಥ ಪೊಲೀಸರು. ಇಲ್ಲಾಂದರೆ ಟಿ ವಿ ನೈನ್ ಈ ಎಲ್ಲ ಡೆವಲಪ್ಮೆಂಟ್ಗಳ ಮೇಲೆ ಕಣ್ಣಿಟ್ಟಿರುತ್ತೆ. ಹುಷಾರಾಗಿರಿ ದಯವಿಟ್ಟು.
ಸಾಯಂಕಾಲ ಅವ್ರು ಪಂಚಾಯ್ತಿ ಕೂಡಿ ಬೆಳಗ್ಗೆ ಹೋಗಿ ಬಾಲ್ಯ ವಿವಾಹ ಇದು ಮಾಡಿದ್ರ ಅಂತೇಳಿ ಅಂಗಡಿಗೆ ಹೋದವ್ರಿಗೆ ಹಿಡ್ಕೊಂಡು ಹೊಡೆದಿದ್ದಾರೆ ಸರ್. ಹೊಡೆದು ಕೈ ಕಾಲಿಗೆಲ್ಲ ಏಟಾಯ್ತು. ಬಹಿಷ್ಕಾರ ಹಾಕಿ ಯಾರು ಊರಾಗ ಮಾತಾಡ್ಸಂಗಿಲ್ಲ, ನಾವು ಕ್ಯಾನ್ಸರ್ ಪೇಸೆಂಟು, ಯಾರು ಏನು ಕೇಳಂಗೂ ಇಲ್ಲ ಹೇಳಂಗೂ ಇಲ್ಲ. ನೀವು ಮಾತಾಡ್ಸ್ದವ್ರಿಗೆ ಹತ್ತು ಸಾವಿರ ದಂಡ ಅಂತೇಳಿ ಅವರಿಗೆ ಊರು ಸಾರಿಸ್ತಾರೆ ಸರ್. ಮಾತಾಡ್ಸ್ದವ್ರಿಗೆ ಹತ್ತು ಸಾವಿರ ದಂಡ, ನೀವು ಅವ್ರ ಮನೆ ತಕ್ಕೆ ಹೋಗಂಗಿಲ್ಲ ಬರೋಂಗಿಲ್ಲ ಅಂತೇಳಿ ಇದು ಮಾಡ್ತಾರೆ. ದಾರಿಗೆ ಹೋಗ್ಬೇಕಾರೆ ಅಡ್ಡ ಹಾಕ್ಕೊಂಡು ರಂಪ ಮಾಡ್ತಾರೆ. ಹೊಲಕ್ಕೆ ಅವ್ರ ಜಮೀನಿಗೆ ಕೆಲ್ಸಕ್ಕೆ ಹೋಗ್ಬಾರ್ದು, ನೀವು ಯಾರೂ ಬೇಸ ಹೊಡಿಯೋಕೆ ಟ್ಯಾಕ್ಟ್ರಿ ಪಾಕ್ಟ್ರಿ ಅದಕ್ಕೂ ಹೋಗ್ಬಾರ್ದು ಅಂತ ಕಂಪ್ಲೇಂಟ್ ಮಾಡಿ ಇದು ಮಾಡ್ತಾರೆ ಸರ್. ಒಂದು ಎರಡು ಮನೆಗೆ ಬಹಿಷ್ಕಾರ ಹಾಕಿದ್ರು ಸರ್. ಅವ್ರನ್ನ ಮಾತಾಡ್ಸಿದ್ದಕ್ಕೆ ಐವತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು. ಆ ದಂಡನೂ ಕಟ್ತು. ಮತ್ತೆ ಮತ್ತೊಂದು ಲಕ್ಷ ರೂಪಾಯಿ ದಂಡ ಊರಿಂದ ಮತ್ತೆ ಇದು ಮಾಡ್ತೀರಾ ಅಂತೇಳಿ ಮತ್ತೊಂದು ಲಕ್ಷ ಕಟ್ತೀವಿ ಸರ್. ಇವು ಅಂಗನವಾಡಿದಕ್ಕೆ ಮೂರುವರೆ ಲಕ್ಷ, ಐದು ಲಕ್ಷ ರೂಪಾಯಿ ದುಡ್ಡು ಕಟ್ಟಿದ್ದೀವಿ ಸರ್ ನಾವು. ಆದರೂ ನಮ್ಮನ್ನು ಬಿಡ್ತಾ ಇಲ್ಲ ಅವರು. ಈ ಥರ ಊರಾಗೆ ಎಲ್ಲ ಸೇರ್ಕೊಂಡು ಮುಖ್ಯಸ್ಥರು ಗೌಡರು ಸೇರ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ನಮ್ಮ ಮೈದ್ನೊಬ್ಬ ಅವ್ರ ಜೊತೆ ಸೇರ್ಕೊಂಡು ಅವರು ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದಾನೆ ಸರ್.
ಸರ್, ನಮ್ಮ ಊರಲ್ಲಿ ಒಂದು ಫೋಕ್ಸೋ ಕೇಸ್ ಆಗಿತ್ತು ಒಂದು ಹುಡುಗಿದು. ಚೈಲ್ಡ್ ಲೈನವರೆಲ್ಲ ಬಂದು ವಿಸಿಟ್ ಮಾಡಿದರು. ಅವ್ರ ಮನೆ ಎಲ್ಲಿದೆ ಅಂತ ನಾನು ತೋರಿಸಿದ್ದೀನಿ, ನಾನು ಹೇಳಿದ್ದೀನಿ ಅನ್ನೋ ಕಾರಣಕ್ಕೆ ನಮ್ಮ ಫ್ಯಾಮಿಲಿಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾಯಿದ್ದಾರೆ. ಬಹಿಷ್ಕಾರನೂ ಹಾಕಿದ್ದಾರೆ ನಮ್ಮನ್ನು. ನಮ್ಮನ್ನು ಯಾರೂ ಮಾತಾಡ್ಸೋಂಗಿಲ್ಲ, ಅವ್ರಿಗೆ ಯಾರೂ ಹೊಲಗಳಿಗೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಆ ಥರ ಎಲ್ಲ ಮಾಡ್ತಾರೆ. ದೇವಸ್ಥಾನಗಳಿಗೆ ಬರೋಂಗಿಲ್ಲ, ಆ ಥರ ಮಾಡ್ತಾರೆ. ಈ ಥರ ಇನ್ನೂ ಎರಡು ಫ್ಯಾಮಿಲಿನ ಬಹಿಷ್ಕಾರ ಹಾಕಿದ್ದಾರೆ ನಮ್ಮೂರಲ್ಲಿ. ಅವ್ರನ್ನ ಮಾತಾಡ್ಸಿದ್ಕೆ ನಮಗೆ ನಲ್ವತ್ತಾರು ಸಾವಿರ ದಂಡ ಬರೆದಿದ್ರು. ಈ ಥರ ಈ ಪದ್ಧತಿ ಇರೋದ್ರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತೈತಿ. ನಮ್ಮ ಅನ್ ನಮ್ಮ ಮಾವರ್ಗೂ ಹಿಡ್ಕೊಂಡು ಹೊಡೆದಿದ್ರು ಮೊನ್ನೆ ಇದೇ ವಿಚಾರವಾಗಿ, ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ. ಇದೇ ವಿಚಾರವಾಗಿ ನಾವು ನಮ್ಮನ್ನು ಬಹಿಷ್ಕಾರ ಹಾಕಿದ್ದಾರೆ, ನಮಗೆ ಹಿಂಗೆಲ್ಲ ಪ್ರಾಬ್ಲಮ್ ಆಗ್ತೈತೆ ಅಂತ ನಾವು ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಯಾವುದೇ ರೀತಿ ಆ್ಯಕ್ಷನ್ ತಗೊಂಡಿಲ್ಲ. ಅದು ಊರವ್ರಿಗೆ ಗೊತ್ತಾಗಿ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಮತ್ತೆ ನಮ್ಮನ್ನು ನಮ್ಮ ಮಾವುಗೆ ಹೊಡೆದಿದ್ದಾರೆ. ಅವರು Chikmagalur ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ನಾವು ಇನ್ಫಾರ್ಮ್ ಮಾಡಿದ್ದಕ್ಕೆ ಇವರೇ ಇನ್ಫಾರ್ಮ್ ಮಾಡಿರೋದು, ಇವ್ರ ಫ್ಯಾಮಿಲಿ ಅಂತ ನಮ್ಮವ್ರಿಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇರೋದು, ನಮಗೆ, ನಮ್ಮ ಮನೆಯವರಿಗೆ, ನಮ್ಮ ಅತ್ತೆಗೆ, ನಮ್ಮ ಮಾವನಿಗೆ.
ಇದು ತೇಜಸ್ವಿನಿಯವರ ಮಾತು. ತೇಜಸ್ವಿನಿ ಮೇಡಮ್ ಹೇಳ್ತಾ ಇದ್ರು, ನೋಡಿ ನಾವು ಯಾರ ಮನೆ ಅಂತ ತೋರಿಸಿದ್ದೇ ತಪ್ಪಾಯಿತು ಅಂತ ಇವ್ರಿಗೆ ಬಹಿಷ್ಕಾರ ಅಂತೆ. ಐದೈದು ಲಕ್ಷ ರೂಪಾಯಿ ದಂಡ ಕಟ್ಟಿದಾರಂತೆ. ಯಾರು ಯಾರು ಯಾರ ಅಪ್ಪನ ದುಡ್ಡು ಇದು? ಯಾರು ಕಟ್ಟಿಸ್ಕೊಳಕ್ಕೆ ಕೇಳಿದ್ರು? ಅವ್ನು ಯಾರೋ ಊರು ಮುಖ್ಯಸ್ಥ, ಅವ್ನು ಯಾರೋ ಗೌಡ, ಯಾವ ಊರು ಗೌಡ? ಪೊಲೀಸರಿಂದವ್ರನ್ನ ಹೆಡೆಮುರಿ ಕಟ್ಟಬೇಕು ಫಸ್ಟು. ಈ ಬಾಲ್ಯ ವಿವಾಹಕ್ಕೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವರು ಬೆಂಬಲಿಸ್ತಾರಲ್ಲ ಅವ್ರನ್ನ ಒಳಗಡೆ ಹಾಕಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ ಒಂದು ವ್ಯವಸ್ಥೆ. ನಾನು ಪೊಲೀಸರಿಗೆ ಹೇಳ್ತಾ ಇದ್ದೀನಿ, ತೇಜಸ್ವಿನಿಯವರ ಮನೆಯವರಿಗೆ ತೇಜಸ್ವಿನಿಯವರಿಗೆ ಏನಾದರೂ ತೊಂದರೆ ಆಯಿತು ಅಂತಂದರೆ ನೀವೇ ಜವಾಬ್ದಾರರು. ನಾವು ಈ ವಿಚಾರದ ಮೇಲೆ ಕಣ್ಣಿಟ್ಟಿರ್ತೀವಿ, ಏನಾದರೂ ಕೂಡ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾರಲ್ಲ, ಈ ದಂಡ ಪಂಡ ಹಾಕೋರ್ನ ಹೆಡೆಮುರಿ ಕಟ್ಟಬೇಕಿಂತವ್ರನ್ನ ಫಸ್ಟು. ನಾಚಿಕೆ ಆಗಬೇಕು, ಶೇಮ್. ನೋಡೋಣ ಪೊಲೀಸರು ಎಷ್ಟರ ಮಟ್ಟಿಗೆ ಅಂತ ಕೂತ್ಕೊಂಡು ಪಂಚಾಯತಿ ಮಾಡಿದ್ರಲ್ಲ, ಹೇಳಿ ಅವರಿಗೆ, ಇದು ನೀವೆಲ್ಲ ದೊಡ್ಡ ನ್ಯಾಯಾಲಯ ಅಲ್ಲ ನೀವು ಅಂತ ಹೇಳಿ ಅವರಿಗೆ. ಪಂಚಾಯತಿ ಮಾಡ್ತಾರಂತೆ ಇವ್ರು, ದಂಡ ಹಾಕ್ತಾರಂತೆ ಇವರು. ನೋಡೋಣ ಅದು ಯಾರು ಏನು ದಂಡ ಹಾಕ್ತಾರೆ ಅಂತ ನಿಮ್ಮಿಂದ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.